ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಅಂದ್ರೆ ನಾನು ಮನೆಯಲ್ಲಿ ಏನ್ ಸ್ತೋತ್ರ ಮಾಡ್ತೀನಿ ದೇವ್ರ ಪೂಜೆ ಎಲ್ಲ ಆದ್ಮೇಲೆ ಅಂತ ನಾನು ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ನಾನು ಕೆಲವು ಸ್ತೋತ್ರಗಳನ್ನ ಪೂಜೆ ಆದ್ಮೇಲೆ ದೇವರಿಗೆ ಹೇಳ್ತೀನಿ. ಅಂದ್ರೆ ಪ್ರತಿನಿತ್ಯ ಹೇಳೋದಿಲ್ಲ, ನನಗೆ ಸಮಯ ಸಿಕ್ಕಾಗ, ಅಂದ್ರೆ ಬಿಡುವಿನಲ್ಲಿದ್ದೀನಿ, ಇವತ್ತು ಯಾವ್ದು ಕೆಲಸ ಇಲ್ಲ ಅಂದಾಗ ಕಂಪಲ್ಸರಿ ನಾನು ದೇವರಿಗೆ ಸ್ತೋತ್ರಗಳನ್ನ ಮಾಡ್ತೀನಿ. ಸೊ ಅದ್ರಲ್ಲಿ ಒಂದು ಸ್ತೋತ್ರವನ್ನ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಸೊ ಇದು ಮಹಾಲಕ್ಷ್ಮಿ ಇದನ್ನ ನಾನು ಶುಕ್ರವಾರ, ಮಂಗಳವಾರ ಅಥವಾ ನನಗೆ ಯಾವಾಗ ಬೇಕು ಅಂತ ಅನ್ಸುತ್ತೋ ಅವಾಗ ದೇವ್ರ ಪೂಜೆ ಆದ್ಮೇಲೆ ನಾನು ಹೇಳ್ತೀನಿ. ಸೊ ನಿಮ್ಗೋಸ್ಕರ ನಾನು ಇದನ್ನ ಹೇಳ್ಬೇಕು ಅಂತ, ನಿಮ್ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತು ಹೇಳ್ತಾ ಇದ್ದೀನಿ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಾಂತರ್ರಹಿತೆ ದೇವಿ ಆದ್ಯಾಶಕ್ತೆ ಮಹೇಶ್ವರಿ ಯೋಗಜೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದಯೇ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತರ್ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತರ್ ಮಹಾಲಕ್ಷ್ಮೀ ನಮೋಸ್ತುತೆ. ಇದನ್ನ ನಾವು ಮನೆಯಲ್ಲಿ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಈ ಸ್ತೋತ್ರವನ್ನ ಹೇಳ್ತೀನಿ, ಹೇಗನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಸಹ ಬಿಡುವಿದ್ದಾಗ ಹೇಳಿ ಕಲ್ಕೊಳ್ಳಿ, ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳಿಗೂ ಸಹ ಈ ಒಂದು ಸ್ತೋತ್ರವನ್ನ ಹೇಳ್ಕೊಟ್ರೆ ಅವರ ಒಂದು ಉಚ್ಚಾರಣೆನೂ ಸಹ ಚೆನ್ನಾಗಿ ಬೆಳೆಯುತ್ತೆ. ಮಕ್ಕಳಿಗೆ ಯಾವುದೇ ಒಂದು ಕ್ಲಿಷ್ಟಕರವಾದ ಒಂದು ಶಬ್ದಗಳನ್ನ ಬರ್ತಾ ಇಲ್ಲ ಅವ್ರಿಗೆ ಮಾತಾಡಕ್ಕೆ ಅಂದಾಗ ಸ್ತೋತ್ರಗಳು ನಿಜವಾಗ್ಲೂ ಸಹ ತುಂಬಾ ಸಹಾಯ ಮಾಡುತ್ತೆ. ನಮಗೆ ಮತ್ತು ದೇವರಿಗೆ ಆ ಏನೋ ಒಂದು ನಂಟನ್ನ ಈ ಒಂದು ಸ್ತೋತ್ರಗಳು ಏರ್ಪಡಿಸುತ್ತೆ. ಸೊ ಈ ಒಂದು ವಿಷಯ ಎಲ್ಲರ ಜೊತೆಗೆ ಹಂಚ್ಕೋಬೇಕು ಅಂತ ಈ ಒಂದು ಚಿಕ್ಕ ವಿಡಿಯೋ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you.